Welcome to my YouTube channel. ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಹಸಿರು ಸೂರ್ಯ ಉದಯಿಸುತ್ತಾನೆ? Option A Bharat, option B Japan, option C America, option D Norway. ಸರಿಯಾದ ಉತ್ತರ ಆಪ್ಷನ್ ಡಿ ನಾರ್ವೆ. ಭಾರತದಲ್ಲಿ ಎಷ್ಟು ಬಗೆಯ ಮಣ್ಣು ಕಂಡುಬರುತ್ತದೆ? ಆಪ್ಷನ್ ಎ 4 ವಿಧಗಳು, ಆಪ್ಷನ್ ಬಿ 8 ವಿಧಗಳು, ಆಪ್ಷನ್ ಸಿ 10 ವಿಧಗಳು, ಆಪ್ಷನ್ ಡಿ 15 ವಿಧಗಳು. ಸರಿಯಾದ ಉತ್ತರ ಆಪ್ಷನ್ ಬಿ 8 ವಿಧಗಳು. ಜಗತ್ತಿನಲ್ಲಿ ಉಪ್ಪಿನಿಂದ ಮಾಡಿದ ಹೋಟೆಲ್ ಎಲ್ಲಿದೆ? Option A Canada, option B Australia, option C America, option D Dakshina America. ಸರಿಯಾದ ಉತ್ತರ ಆಪ್ಷನ್ ಡಿ ದಕ್ಷಿಣ ಅಮೆರಿಕ. ಪಂಚಮಹಲ್ ಭಾರತದ ಯಾವ ರಾಜ್ಯದಲ್ಲಿದೆ? Option A Maharashtra, option B Tamil Nadu, option C Telangana, option D Gujarat. ಸರಿಯಾದ ಉತ್ತರ ಆಪ್ಷನ್ ಡಿ ಗುಜರಾತ್. ಒಂದೇ ಒಂದು ಮರವೂ ಇಲ್ಲದ ದೇಶ ಯಾವುದು? Option A France, option B Nepal, option C Russia, option D Qatar. ಸರಿಯಾದ ಉತ್ತರ ಆಪ್ಷನ್ ಡಿ ಕತಾರ್. ಪ್ರತಿದಿನ ಏನು ತಿನ್ನುವುದರಿಂದ ಮನುಷ್ಯ 100 ವರ್ಷ ಬದುಕುತ್ತಾನೆ? Option A brown rice, option B ಜೋಳದ ರೊಟ್ಟಿ, ಆಪ್ಷನ್ ಸಿ ರಾಗಿ ಮುದ್ದೆ, ಆಪ್ಷನ್ ಡಿ ಗೋಧಿ ಚಪಾತಿ. ಸರಿಯಾದ ಉತ್ತರ ಆಪ್ಷನ್ ಬಿ ಜೋಳದ ರೊಟ್ಟಿ. ಮೂತ್ರಪಿಂಡದಲ್ಲಿರುವ ಕಲ್ಲುಗಳನ್ನು ಯಾವ ಹಣ್ಣು ಕರಗಿಸುತ್ತದೆ? ಆಪ್ಷನ್ ಎ ಪೇರಳೆ ಹಣ್ಣು, ಆಪ್ಷನ್ ಬಿ ಮಾವಿನ ಹಣ್ಣು, ಆಪ್ಷನ್ ಸಿ ಪಪ್ಪಾಯಿ ಹಣ್ಣು, ಆಪ್ಷನ್ ಡಿ ಸಪೋಟ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಬಿ ಮಾವಿನ ಹಣ್ಣು.